ಭಾರತ್ ಮಾತಾ ಕಿ. ಬಿಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತನ ಸ್ವಾಭಿಮಾನಿ ಹೋರಾಟಕ್ಕೆ, ಸ್ವಾಭಿಮಾನಿ ಹೋರಾಟಕ್ಕೆ ಈ ನಾಡಿನ ಎಲ್ಲ ಆ ಶಬ್ದವನ್ನು ಅವ್ರು ಏನು ಉಚ್ಚಾರವನ್ನ ಮಾಡಿದ್ದಾರೆ, ಆ ಶಬ್ದಕ್ಕೆ ನಮ್ಮ ಕಾರ್ಯಕರ್ತರು ಒಂದು ನೂರು ಅರ್ಥಗಳನ್ನ ಕೊಡ್ತಕ್ಕಂತ ಆ ದೇವರು ನಮಗೂ ಕೂಡ ಬಾಯಿ ಮತ್ತು ನಾಲಿಗೆಯನ್ನ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಪಕ್ಷದ ಹಿರಿಯರು, ನಮ್ಮ ಭಾರತೀಯ ಜನತಾ ಪಾರ್ಟಿ ನಮಗೆ ಒಂದು ಸಂಸ್ಕಾರವನ್ನು ಕಲಿಸಿಕೊಟ್ಟಿದೆ. ಯಾವ ಸಭೆಯಲ್ಲಿ ಯಾವ ರೀತಿ ಯಾವಾಗ ಮಾತಾಡಬೇಕು ಅಂತಕ್ಕಂತ ಒಂದು ಸಂಸ್ಕಾರವನ್ನು ಕೂಡ ಭಾರತೀಯ ಜನತಾ ಇವತ್ತಿನ ಭಾಗದ ಕಾಂಗ್ರೆಸ್ಸಿನ ಶಾಸಕರು ಅನ್ಕೊಂಡಿರ್ಬೋದು. ಮುಂದಿನ ಅವರನ್ನು ಮಾತು ತಿಳ್ಕೋಬೇಕು. ಈ ಭಾಗದ ಕಾಂಗ್ರೆಸ್ಸಿನ ಶಾಸಕರು ಈ ಕ್ಷೇತ್ರದಲ್ಲಿ ಹಿಂದೆನೂ ಕೂಡ ಬಹಳ ಜನ ಎಂ ಎಲ್ ಎಗಳು ಈ ಕ್ಷೇತ್ರದಲ್ಲಿ ಆಗಿ ಹೋಗಿದ್ದಾರೆ. ನೀ ಬರೀ ಎಂ ಎಲ್ ಎ ಆಗಿರ್ಬೋದು, ಶ್ರೀಮಂತ ನಾಯಕರು ನಿಮ್ಮ ಊರಿನವರೇ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಬಿ ಇನಾಮದಾರ್ ಸಾಹೇಬರು ನೀ ಕೂಡ ಕುರ್ಚಿಗಿಂತಲೂ ಮೇಲಿನ ಕುರ್ಚಿಯಲ್ಲಿ ಮಂತ್ರಿ ಆಗಿನೂ ಕೂಡ ಇವತ್ತು ಅವ್ರು ಕುಂತಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಇವತ್ತು ಕಣ್ಣಾರೆ ಕಂಡಿದ್ದೇವೆ. ಬಂಧುಗಳೇ. ಮಾತನಾಡ್ಲಿಕ್ಕೆ ಒಂದು ಒಂದು ಸ್ವಾಭಿಮಾನ ಚರಿತ್ರೆ ಮತ್ತು ಚಾರಿತ್ರ್ಯವನ್ನ ಇವತ್ತು ಆತನ ಮಾತಿನಿಂದ ಇವತ್ತು ನಾವು ತಿಳ್ಕೋಬೇಕಾಗ್ತದೆ ಬಂಧುಗಳೇ.
ಮತ್ ಮ್ಯಾಲ ಬರಂಗಿಲ್ಲ, ಮೊದಲ ಹೇಳ್ತಾನ.
ಆತನ ಮಾತಿನಿಂದ ಇವತ್ತು ನಾವು ತಿಳ್ಕೋಬೇಕಾಗ್ತದೆ.
ನೀವು ಕರ್ದಾಗ ಒಮ್ಮೆ ಬರ್ದಾಗ ಒಮ್ಮೆ ನಾಟಕ ಬೇಡ ಇಲ್ಲಿ, ಮೊದಲ ಹೇಳ್ತೀವಿ ನಾವು ಇಲ್ಲಿ.
ಆ ನಿಟ್ಟಿನ ಒಳಗಡೆ ತಮ್ಮ ಬಾಯಿಗೆ ಬಂದಂತೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸಿನ ಶಾಸಕನ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಸ್ವಾಭಿಮಾನಿ ಎಲ್ಲ ಕಾರ್ಯಕರ್ತರು ಇವತ್ತು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಎಲ್ಲ ಕಾರ್ಯಕರ್ತರು ಹಿಂದ ಆಂಬ್ಯುಲೆನ್ಸ್ ಹೋಗತೈತಿ, ದಯವಿಟ್ಟು ಸೈಡ್ ಸೈಡ್ ಆಗ್ಬೇಕಾಗಿದಂತೆ. ಬಸ್ ಬಸ್ ಹೋಗತೈತಿ, ಪೇಷಂಟ್ ಐತಿ, ದಯವಿಟ್ಟು ಒಂದ್ ಕಡೆ ಸೈಡ್ ಬರ್ಬೇಕಾಗಿ ವಿನಂತಿ. ಬಿಜೆಪಿ ಕಾರ್ಯಕರ್ತರು ಒಂದ್ ಕಡೆ ಬಸ್ ಬಸ್ಸಿಗೆ ದಾರಿ ಬಿಡಬೇಕು, ಬಸ್ಸಿಗೆ ದಾರಿ ಬಿಡಬೇಕು, ಒಂದ್ ಸೈಡ್ ಬರ್ಬೇಕಾಗಿ.
ದಯಮಾಡಿ ನಮ್ಮ ಎಲ್ಲ ಈ ಸ್ವಾಭಿಮಾನದ ಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿಸ್ಕೋತಾ ಇದ್ದೇವೆ. ದಯಮಾಡಿ ಹಿಂದೆ ಇರತಕ್ಕಂಥ ಬಸ್ಸಿನ ಒಳಗಡೆ ಒಂದು ಹಿಂದಿನ ಬಸ್ ಮುಂದೆ ಹೋಗ್ಲಿಕ್ಕೆ ಅವರು ದಯಮಾಡಿ ಈ ಯಾತ್ರೆಯ ಬಲಭಾಗದಲ್ಲಿರ್ತಕ್ಕ
ಮುಗಿತು, ನಾವೊಂದು ಮುಂದಿನ ಶಾರ್ಟ್ ತಗೋತೀವಿ. ಹೇಳಿರಿ ಎತ್ತಲ.
ಬಿಜೆಪಿ ಕಾರ್ಯಕರ್ತರ ಸ್ವಾಭಿಮಾನಿ ಯಾತ್ರೆಗೆ, ಬಿಜೆಪಿ ಕಾರ್ಯಕರ್ತರ ಸ್ವಾಭಿಮಾನದ ಪಾದಯಾತ್ರೆಗೆ.
ದಯಮಾಡಿ ಎಡ ಬಲಭಾಗದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಲ್ಲಿ ಬಸ್ ಬರ್ತಾ ತನ್ನ ಶಾಸಕ ಮತ್ತು ಆ ಶಾಸಕ ಸ್ಥಾನದ ಗೌರವವನ್ನ ಇಟ್ಟುಕೊಳ್ಳದೆ ಇವತ್ತಿನ ಮಾತಾಡಿದ್ದೀಯಾ, ಅದು ನಿನಗೆ ನಿನ್ನ ಅಹಂಕಾರದ ಮನೋಭಾವನೆಯನ್ನ ಇವತ್ತು ಎತ್ತಿ ಎತ್ತಿ ತೋರಿಸ್ತದ. ನೀವೇ ತಿಳ್ಕೊಂಡಿರ್ಬೋದು ಬಿಜೆಪಿ ಕಾರ್ಯಕರ್ತರು ನಾನು ಏನ್ ಬೇಕಾದ್ ಮಾತಾಡ್ಬೋದು ಅಂತ. ಶಾಸಕರೇ, ನಮಗೂ ನಾಲಿಗೆ ಇದೆ, ದೇವರು ಕೂಡ ಇವತ್ತು ನಮಗೆ ಬಾಯಿ ಕೊಟ್ಟಿದ್ದಾನೆ. ನಿನ್ ತರಾನೇ ಬಾಯಿ ಒಳಗಡೆ ನಾಲಿಗೆಯನ್ನು ಕೂಡ ಇವತ್ತು ನಮ್ಮ ಲಕ್ಷಾಂತರ ಕಾರ್ಯಕರ್ತರಿಗೆ ಇವತ್ತು ಬಾಯಿಯನ್ನು ಕೊಟ್ಟಿದ್ದಾನೆ. ಆದ್ರೆ ಆ ಶಬ್ದಕ್ಕೆ ನಾವು ನೂರು ಶಬ್ದದಲ್ಲಿ ನಿನ್ನನ್ನ ನಿಂದನೆಯನ್ನು ಮಾಡಬಹುದು. ಆದ್ರೆ ಅವನ್ನ ಕಲಿಸಿಕೊಟ್ಟಿದೆ ಹಿರಿಯರಿಗೆ ಯಾವ ರೀತಿ ಮಾತಾಡಬೇಕು, ಸಾಂಸ್ಥಿಕ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಯಾವ ರೀತಿ ಮಾತನಾಡಬೇಕು ಅಂತಕ್ಕಂಥದ್ದನ್ನ ನಮ್ಮನ್ನು ಕಲಿಸಿಕೊಟ್ಟಿದ್ದಾರೆ. ನಿನಗೆ ಆ ಸಂಸ್ಕಾರದ ಕೊರತೆ ಇದ್ರೆ ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ಸಂಜಯ್ ಪಾಟೀಲ್ ಸರ್ ಬಂದಿದ್ದಾರೆ. ಪ್ರತಿ ನೀನು ಬಂದು ಅಲ್ಲಿ ಆ ನಮ್ಮ ಪಕ್ಷದ ಸಂಸ್ಕಾರವನ್ನ, ಒಬ್ಬ ನಾಯಕರ ಸಂಸ್ಕಾರವನ್ನ ಕಲ್ಕೊಂಡು ಹೋಗು. ನೀನು ಬರ್ಬೇಕಾದ್ರೆ ನಿನ್ನ ಆಜುಬಾಜು ಇರ್ತಕ್ಕಂಥ ನಿನ್ನ ಸಹಪಾಠಿಗಳನ್ನು ಕರ್ಕೊಂಡು ಬಂದು ಒಬ್ಬ ರಾಜಕೀಯ ಪ್ರತಿನಿಧಿ ಹೆಂಗ್ ಮಾತಾಡ್ಬೇಕು, ಒಂದು ರಾಜಕೀಯ ಕಾರ್ಯಕರ್ತರು ನಾವು ಯಾವ ರೀತಿ ಇರಬೇಕು, ಒಂದು ರಾಜಕೀಯ ಪಕ್ಷದಲ್ಲಿ ಇರ್ತಕ್ಕಂಥವ್ರು ನಮ್ಮ ಮನೋಭಾವನೆ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ನೀವು.
ಗಾಡಿ ಹತ್ರ ಮುಂದೆ ಹೋದ ಮುಂದೆ ನೀವು ಗಾಡಿ ಸಾಕ್ ಬಿಡು.